ತರಗತಿಗೆ ಸಂಬಂಧಿಸಿದ ಹಾಗೆ ಮೊದಲೇ ಸ್ಲೈಡ್ದಲ್ಲಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಸಂಪೂರ್ಣ ವ್ಯಾಕರಣ, ಕನ್ನಡ ಸಾಹಿತ್ಯ ಚರಿತ್ರೆ ಅಂದ್ರೆ ಎಲ್ಲ ವ್ಯಾಕರಣಗಳನ್ನು, ಸಾಹಿತ್ಯವನ್ನು ಒಳಗೊಂಡಿರುವಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಅಂತೇಳಿ ಕೂಡ ಇದನ್ನು ಕರಿಬೋದು. ಅದಕ್ಕಾಗಿ ನಾವು ಈ ತರಗತಿಯನ್ನು ಆರಂಭಿಸುವಕ್ಕಿಂತ ಮುಂಚೆ ಒಂದು ಬಸವಣ್ಣನವರು ನೀಡಿರುವಂತಹ ಒಂದು ಶ್ರೇಷ್ಠವಾಗಿರುವಂಥ ವಚನವನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಉಳ್ಳವರು ಶಿವಾಲಯ ಮಾಡುವವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ. ಸ್ತಂಭಕ್ಕೆ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಅನ್ನುವಂಥ ಒಂದು ಶ್ರೇಷ್ಠವಾಗಿರುವಂಥ ವಚನವನ್ನು ಹೇಳುವುದರ ಮೂಲಕ ಇವತ್ತಿನ ತರಗತಿಯನ್ನು ಆರಂಭಿಸಿ ಬಿಡೋಣ ಸ್ನೇಹಿತರೆ.